ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಕಾವ್ಯ ಅನ್ನೋರು ಕಮೆಂಟ್ ಹಾಕಿದ್ದಿರಿ, ಅವ್ರ ಮಗಳದ ಹುಟ್ಟಿದ ಹಬ್ಬ ಐತಿ, ವಿಶ್ ಮಾಡಂತೇಳಿ. ಮಗಳ ಹೆಸರು ಅದಿತಿ ರೀ. ಹುಟ್ಟುಹಬ್ಬದ ಶುಭಾಶಯಗಳು ಅದಿತಿ ಪುಟ್ಟ. ನಿನ್ನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆಯುರ್ಗೆ ಕೊಟ್ಟ ಭಗವಂತ ಕಾಪಾಡಲಿ, ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ, ನೀನು ವಿದ್ಯಾಭ್ಯಾಸ ಚೆನ್ನಾಗಿ ಮಾಡು ಅಂತಂದು ಆ, ಹೇಳ್ತೀನಿ ಪುಟ್ಟ. ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಸಂಜೆ ನಾಲ್ಕೂವರೆ ಆಯ್ತು ನೋಡು. ಒಂಚೂರು ಮಕ್ಕೊಂಡಿರೋರಾಗಣ ಹೊತ್ತಿ ಹೋಗಿದ್ದ ಗೊತ್ತಾಗೋದಿಲ್ಲ. ಪಡ್ಸಲಿ ಕಸ ಒಂದು ಹೊಡೆದು, ಅಡುಗೆ ಮನೆ ಒಂದು ಕಸ ಹೊಡೆದು, ಹೊರಗಿನ ಅಂಗಳ ಬಾಗಿಲು ಒಂದು ಕಸ ಹೊಡೆದು ಬಿಟ್ರೆ ಮುಗಿತೈತಿ. ಹುಸಿ ಕಸ ಒಂದು ಹೊಡಿಬೇಕು. ಹೊಡೆದು ಕೈಗಳ ಮರ ತಗೊಂಡು ದೀಪ ಒಂದು ಹಚ್ಚಬೇಕು. ಹಚ್ಚಿ ಆ, ಹೋಗಿ ಕಡ್ಲಿ ಕೊಟ್ಟು ಬರ್ತೇನೆ. ಯಾಕ ಗಿರ್ಜಿ ಹಾಲೇ ಇಲ್ಲ ಮನೆ ಕಡೆ, ಸುಳ್ಳ ಮನ್ಯಾಗ ಇಟ್ಕೊಂಡು ಆ, ಸುಳ್ಳ ಹರಿತೈತಿ. ಹೋಗಿ ಕೊಟ್ಟು ಬರ್ತೇನೆ. ತಿಂದರ ತಿಂತಾವ ಪಾಪ ಹುರ್ಕೊಂಡು. ನೀಲಾಗ ಚಹಾ ಕಿಡ ಅಂತ ಹೇಳ್ತೇನೆ. ಚಹಾ ಕುಡಿದು ಹೋಗ್ತೇನೆ. ಎಲ್ಲಿ ಚೀಟಿ ಚೀಟಿ ಅನ್ನಕತ್ತೈತಿ. ಸುಡು ದೊಡ್ಡ ಚಹಾ ಕುಡಿದ್ನಿ ಅಂದ್ರೆ ತಲೆ ಒಟ್ಟು ಕಡಿಮೆ ಆಕತಿ. ಊಟ ಮಾಡಿ ಅಕ್ಕ ನಾನು ಮಕ್ಕೊಂಬಿಟ್ಟೇವಿ. ನಿದ್ದೆ ಹತ್ಬಿಟ್ಟೈತಿ ನೋಡಿ, ನಾಲ್ಕೂವರೆ ಆತು. ಚಹಾ ಕುಡಿದು ಮತ್ತು ಸಂಜೆದು ಹಿಂಡೋದು ಇದನ್ನ ಅಡಿಗೆ ಅದು ಮಾಡಿದ್ರಾತು. ಇಲ್ಲ, ಅಡಿಗೆ ಮನ್ಯಾಗ ಅಕ್ಕ, ಬಾ ಇಲ್ಲಿ. ಕಸ ಅಷ್ಟು ಹೊಡೆದೇನ ಮನಿ ಕಸ ಹೊಡೆದು, ಅಂಗಳ ಕಸ ಹೊಡೆದು, ದೀಪ ಅದು ಹಚ್ಚೇನಿ, ಆ, ಚಾ ಇಟ್ಟೀನ. ಯಾಕ ಅಂತ ತಿನ್ನಿಸತ್ತ ನೀಲ ಚಾ ಕೊಡು. ಮಾಡೇನಕ್ಕ, ಕುಂದ್ರ ಹಾಕಿ ಕೊಡ್ತೇನೆ. ಸಂಜೆ ಕಡೆಗೆ ಏನು ಮಾಡ್ಬೇಕು ಅಕ್ಕ? ಬರ್ಲಿ ತಡಿ, ಗಂಡ್ ಮಕ್ಳು ಕೇಳಿ ಮಾಡೋಣಂತ. ಅನ್ನ ಸಾರು ಅಂಕರ ಮಾಡೋಣ. ಆ, ರೊಟ್ಟಿ ಇರ್ಬೇಕಲ್ಲ ಇನ್ನೂ ಮುಂಜೆ ನೀವು. ಆ, ಪಲ್ಯನೂ ಐತಿ. ಒಟ್ಟು ಪಲಾವ್ ಅನ್ನಾರ ಮಾಡ್ಬಿಡೋಣ. ಪಲಾವ್ ಅನ್ನ ಭಾಳ ದಿನ ಆತು ಪಲಾವ್ ಮಾಡೇ ಇಲ್ಲ. ಆ, ಮಾಡೋಣ ಅಂತಂಗಾರ. ಹೆಂಗೋ ಆ ರೊಟ್ಟಿ ಪಲ್ಯ ಐತಿ, ಒಂದೊಂದು ರೊಟ್ಟಿ ತಿಂದು ಬಿಸಿದ್ ಪಲಾವ್ ಉಣ್ವಲ್ರಕ್ಕ, ಹೌದಿಲ್ಲ? ಹ್ಞೂ, ಕಷ್ಟ ಮಾಡೋಂತಡಿ ಅಕ್ಕ, ಭಾಳ ದಿನ ಆತು. ಆ, ಪಲಾವ್ ತಿನ್ಬೇಕನ್ಸಾತಕ್ಕ, ಮಾಡ್ಬಿಡ್ನಂತ ಅಕ್ಕ ಹಂಗಾರ. ಕಾಯಿಪಲ್ಯ ಅದಾವ ಅಕ್ಕ, ಸುಮ್ಮನೆ ಮತ್ತೆ ಕೆಡ್ತಾವು. ಅದ ಅದ ಮತ್ತೆ ಸುಮ್ಮನೆ ಕೆಟ್ಟ ಹೋಕ್ಕವ. ಕಾಯಿಪಲ್ಯ ಬಡ ಬಡ ಹೆಚ್ಚಿ ಎಲ್ಲ ದಿನಸ ಹಾಕಿ ಪಲಾವ್ ಮಾಡ್ಬಿಡ್ನಂತ. ಅವರು ಗಂಡು ಮಕ್ಳು ಜೀವದಾರ ಪಲಾವಿಗೆ ಊಟ ಮಾಡ್ತಾರೆ. ಹ್ಞೂ ಅಕ್ಕ, ಅಷ್ಟು ಮಾಡಂತ ಅಕ್ಕ ಹಂಗಾರೆ. ಹಿಂಡ್ಕೊಂಬಂದು ನಾ ಮಾಡ್ತೀನಿ ತೋ ಪಲಾವ್ ಹಂಗಾರೆ. ಇಲ್ಲ ಅಕ್ಕ, ನಾನು ಮಾಡ್ತೀನಿ ಪಲಾವ್. ನೀ ಹಿಂಡ್ಕೊಂಬಂದು ಬಿಡಕ್ಕ. ಹಿಂಡ್ಕೊಂಬಂದು ಇವ್ರಿಗೆ ಗಿರ್ಜಾಕರಿಗೆ ಅದು ಬಂದು ಕಡ್ಲಿ ಕೊಡ್ತೇನೆ ಅಂದಲ್ಲ, ಕೊಟ್ಬಿಡಕ್ಕ ಅವನು. ಗಿಡ ಕೊಟ್ಟು ಬರಲಿ ಹಂಗಾರ ಹಿಂಡಿ. ಹ್ಞೂ ಹ್ಞೂ ಆಯ್ತು ಹಂಗಾರೆ, ನೀ ಮಾಡಂಗಾರ ಪಲಾವ್. ಹೆಚ್ಚು ಕೊಟ್ಟು ಹೋಲಿನ? ಬೇಡಕ್ಕ, ನಾ ಹೆಚ್ಕೋತೀನಿ ಬೇಡ. ಏಟತ್ತಕ್ಕ ಹೆಚ್ಚುದು, ನಾ ಎಲ್ಲ ಹೆಚ್ಕೋತೀನಿ. ಅಕ್ಕ ಚಾ ತೋ. ಹ್ಞೂ, ನಾ ತಗೋತೀನಿ. ಆ, ಹಾಲಿಂದ ಇರ್ಲಿ, ಅದು ಕಾಸುನಂತ ಇಲ್ಲೇ. ಮಧ್ಯಾಹ್ನ ಮತ್ತೆ ಕಾಸಿದ್ದು ಬಿಸಿಲು ಐತಿ, ಮತ್ತೆ ರಾತ್ರಿ ಮಕ್ಕಳು ಮುಂದೆ ಕಾಸುನಂತ. ಇಲ್ಲೇ ಚಾ ಕುಡ್ಕೋತ ನೋಡಕ್ ಬರ್ತೈತೆ ಅಕ್ಕ. ಅವ್ವ, ಈ ಸಮಾಧಾನ ಆತ್ ನೋಡು. ತಲೆ ಎದ್ಬಿಟ್ಟತ್ವ ಇವ ಇವತ್ತು. ಹೌದಕ್ಕ, ಬಿಸಿಲುನ ಹಂಗೈತೆ ಅಕ್ಕ, ಹಂಗಾಗಿ ತಲೆನೋವು ಎದಿರ್ಬೇಕದ ನಿನಗೆ. ಯವ್ವ ಏನೈತನವ ಯವ್ವ, ತಲೆನೋವು ಎತ್ತಂದ್ರ ಸಮಾಧಾನ ಅನ್ಸೋದಿಲ್ಲ. ಚಿಟಿ ಚಿಟಿ ಹಚ್ಚಿತ್ತು, ಅದಕ್ಕೆ ಕಸ ಹೊಡೆದು ಯವ್ವ ನೀಲ ಕೊಟ್ಟು ಚಾರ ಮಾಡಕ್ಕೆ ಹೇಳಿದ್ರ ತನ್ನೂರಾಗ ಇಟ್ಟ ಬಿಟ್ಟಿದ್ ನೀನು ಚಾನ. ಒಂದು ತಲೆನೋವಿನ ಗುಳಿಗೆ ತಗೋತೀನಕ್ಕ? ಯವ್ವ ಅವಲ್ವ ಯವ್ವ, ನಾನು ತಲೆ ಗುಳಿಗೆ ಮೊದ್ಲ ನುಂಗುದಿಲ್ಲ, ಬ್ಯಾಡವಾ, ಕಡಿಮೆ ಆಕತಿ. ಈಗ ಒಂದು ಈಟ್ ಹಂಚಿ ಬಿಸಿ ಮಾಡಿ ಒಟ್ಟು ಇದನ್ನ ಅರ್ಬಿಲೆ ಬೆಚ್ಚ ಅರ್ಬಿ ಕಾವು ತಲೆಗೆ ಒಂಚೂರು ಕೊಟ್ಕೊಂಡೆ ಅಂದ್ರೆ ತಾನ ಕಡಿಮೆ ಆಕತಿ ತಲೆನೋವು. ಈಟ್ ಇಟ್ಟಕ ಗುಳಿಗೆ ತೊಗೊಳ್ಳೋದು ರೂಢ ಇಟ್ಕೋಬಾರ್ದು, ಚಲೋ ಅಲ್ಲದು. ಅದು ಕರೆನ ಬಿಡು. ಹಗಲ ಮಗಲ ಗುಳಿಗೆ ಪಳಗಿ ತೊಗೊಂಡ್ರೆ ತಗೋಬೇಡ ಅಂತಾರ ಡಾಕ್ಟರ್ ಅಕ್ಕ. ಆತೋರು ಹಂಗಾರ. ಆ, ನೀನು ಕೈಕಾಲು ಮರಿ ತಕೊಂಡು ಕುಕ್ಮ ಹಚ್ಕೋ, ಮೂರು ಸಂಜೆ ಆಗೈತಿ. ದೇವ್ರ ನಮಸ್ಕಾರ ಅದು ಮಾಡಿ ಆಮೇಲೆ ಇದನ್ನ ಪಲಾವ್ ಮಾಡಿ ಹಂಗಾರ. ನಾನು ಹಿಂಡ್ಕೊಂಬರ್ತೇನೆ. ಮತ್ತೆ ಅಲ್ಲಿ ನಾಲ್ಕಾಗಲ್ಲ ನಾಲ್ಕೂವರೆ ಆಗಿತ್ತು, ಈಗ ಐದು ಐದೂವರೆ ಆತನ. ಹಿಂಡ್ಕೊಂಬಂದು ಅವ್ರಿಗೆ ಕಡ್ಲಿ ಗಿಡ ಕೊಟ್ಟು ಬರ್ತೇನೆ. ಆತ ಅಕ್ಕ, ಹೋಯ್ ಬಾ ನೀನು.
ದಬರಿ ಉಂಡದು ಮಧ್ಯಾಹ್ನ ಉಂಡದು ಈಗಿನ ಕಪ್ಪು ಅದು ತಿಕ್ಕಿಟ್ಟು ಕೈಕಾಲು ಮುರಿ ತಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಕುಂಕುಮ ಹಚ್ಕೊಂಡು ಅಡುಗೆ ಮಾಡ್ತೇನೆ ರಾತ್ರಿದು. ಮಧ್ಯಾಹ್ನದು ಬಾಂಡೆ ಕುಡ್ಸಿದ್ನೆಲ್ಲ ಪುಟ್ಟಾಗಿಟ್ಟು ಬರ್ತೇನೆ. ಕಪ್ಪು ಅದು ಇಟ್ಟು ಬಂದು ಹಾಲು ಕಾಯ ಕಾಸಕ್ಕೆ ಪೂರ ಕಾದ್ಮೇಲೆ ಒಲಿ ಅರಿಸಿ ಹೋಗಿ ಕೆಲಸ ಮಾಡ್ತೇನೆ. ಅಲ್ಲಿಂದ ಅರ್ಶಿನಿಲ್ಲ ಅವನಿಲ್ಲ ಇಲ್ಲಕ್ಕ, ಕಪ್ಪು ಬುಟ್ಟಾಗಿಟ್ಟು ಹೋದ್ರತಂತ ಬಂದೆ ಹೊಕ್ಕಿನಕ್ಕ. ಹಾಲು ಕಾಯಕ ಕಾಸಾಕ ಇಟ್ಟಿದ್ನಲ್ಲಕ್ಕ, ಇನ್ನೂ ಅರ್ಶಿಲ್ಲಕ್ಕ ಒಲಿ, ಆಮೇಲೆ ಅರ್ಶಿರತಂತಂದು ಕಾದದಿಲ್ಲಲ್ಲಕ್ಕ ಅವು, ಅದಕ್ಕೆ ಕಪ್ಪರ ಇಟ್ಟು ಹೋದ್ರತಂತ ಬಂದ್ನಕ್ಕ. ಹೌದನೇ, ಹೋಗು ಮತ್ತೆ ಕೆನೆ ಹರಿತೈತದ, ಮತ್ತೆ ಉಕ್ತಾವ ಹಾಲು. ನೀ ಹೋಗಂಗಾರ, ನಾ ಆಕಳದ ಹಿಂಡಿ ಹೋಗಿ ಬರ್ತೇನೆ ಗಿರಿಜಿಯಾರ ಮನೆ ತಾನು. ಯವ್ವ ಇನ್ನೂ ಉಕ್ ಬಂದಿಲ್ವ ಯವ್ವ ಹಾಲು, ಇಲ್ಲ ತಂದ್ರೆ ಎಲ್ಲ ಉಕ್ಕಿ ಒಲಿ ಆರಿ ಎಲ್ಲ ಕೆನಿ ಹರಿದು ಬಿಡ್ತಿತ್ತು, ಮೋಟು ಕೆಳ ಬಿತ್ತಂದ್ರೆ ಎಲ್ಲ ಲುಕ್ಸಾನಿ ಬಾಳೆ. ಗಿರ್ಜಿ ಕಮಲಕ್ಕನ ದನಿ ಅದಂಗತ್ತು, ಬಾ ಕಮಲಕ್ಕ. ಬಾರೇವ ಕಮಲಕ್ಕ, ಒಳೆ ಹದೇವ ಸಂಜೆ ಹೊತ್ನ್ಯಾಗ. ಹ್ಞೂ ಸಂಜೆ ಮುಂದೆ ಕೆಲಸ ಇರ್ತಾವಲ್ಲ ಹಿಂಡುದ ಅದು, ಹಂಗಾಗಿ ಕೇ ನೀವ ಬಾ. ಕಡ್ಲಿ ಗಿಡ ಹಿಡಿ, ಏನು ಕನಸಾಗೆ ಯವ್ವ ಮನಿ ತನೆ ಮನಿ ಸನೇಕಿಲ್ಲಲ್ಲ. ವಾ ಕುಂದ್ರ ಬಾಯಿಲ್ ಕಮಲಕ್ಕ, ನಂದು ಕತಿ ಏನು ಕತಿ ಹೇಳ್ತೇನೆ, ಕುಂದ್ರ ಬಾಯಿಲ್. ಚಲೋ ಆಗ್ಯಾವ ನೋಡ್ ಕಮಲಕ್ಕ ಕಡ್ಲಿಕಾಯಿ ಮಸ್ತ್ ಆಗ್ಯಾವ ನೋಡ್ ನೀವು. ಇದೇನೇ ಹೊಲಕ್ಕೆ ಹೋಗಿದ್ರ ಇವ್ರು, ಏನೋ ಬ್ಯಾಂಕಿಂಗ್ ಕೆಲಸ ಬಂತಂತ ಹರಿದಿಟ್ಟಿದ್ರಂತ, ಹಂಗೆ ಹಿಡ್ಕೊಂಬಂದ್ರ ನಮಗೆ ಬೇಸ ಬೇಕಾದಾಸ ತೊಗೊಂಡು ಹರಿದಿಟ್ಕೊಂಡೇವ ನಾವು, ಇನ್ನೂ ಇದ್ದು. ಹಂಗಾಗಿ ನಿಮಗೆ ಪಾರ್ವತಿಯರಿಗೆ ರೇಣುವರಿಗೆ ಅದು ಕೊಟ್ರತಂತ ತೆಗೆದಿಟ್ಟಿದ್ನೆ, ಕೊಟ್ಟು ಹೋದ್ರತಂತ ಬಂದೆ. ನಮ್ಮದು ಸಂಜೆದು ಹಿಂಡ್ಕೊಂಡು ಎಲ್ಲ ಮುಗ್ಸೆ ಬಂದ್ವಿ ಯವ್ವ, ಮತ್ತೆ ಕುಂತ್ರ ಬ್ಯಾಸ್ರ ಕತ್ತೆ ಹೋಗಾಕಂತೇಳಿ ಬೇಷ್ ಮಾಡಿ ಬಿಡು, ಇಲ್ಲ ತಂದ್ರೆ ಹಿಂಡುದೈತಿ ಅಡಿಗೈತೆ ಅಂತ ಹೋಗಿದ್ದಿ. ಒಳಗೆ ಕುಂದ್ರ ಬಾ ಕಮಲಕ್ಕ. ಒಲ್ವ ಇಲ್ಲೇ ತಂಪೈತಿ, ಇಲ್ಲೇ ಕುಂದ್ರ ನಾಳೆ ಬಾಕಲ್ದಾಗ ಒಳಗಿಟ್ಟು ಬರ್ತೇನೆ ತಡಿ ಕಮಲಕ್ಕ. ಇಲ್ಲೇ ಇಡ, ಆಮೇಲೆ ಹೋಗುಮದು ಒಯ್ಯ ಅಂತ. ಮತ್ತೆ ಏ ಅಲ್ಲಿ ಕೊಟ್ಲು ಇಲ್ಲಿ ಕೊಡ್ಲಿಲ್ಲ ಅಂತಂದು ಹೋಗ್ಕೊಂತಾವು ಅಜಕ್ ವಜಕ್ಕಿನೂ, ಅದಕ್ಕೆ ಇಟ್ಟು ಬರ್ಲೇನು ಒಳಗಂದೆ. ಅದಾವ ಬಿಡು, ಬೇಕಂದ್ರೆ ಹೇಳು ಅವ್ರಿಗೂ, ಮನ್ಯಾಗ ಅದಾವು ಇಸ್ಕೊಂಡು ಹೋಗೋಣ ಬಂದು. ಏನು ಬಗ್ಗೆ ಇವ ಏನು ಕಸ್ಕೊಂಡು ಹೋಗೋದೈತಿ ಅದಾವ ನೋಡಿ ಮನ್ಯಾಗ ಹೇಳು ಅವ್ರಿಗೆ, ಇಸ್ಕೊಂಡು ಹೋಗೋಣ ಬಂದು ಕಡ್ಲಿ ಗಿಡನ. ಮನಿತನ ಬಾ ಅಂದೆ ಅವ್ರಿಗೆ. ಅಯ್ಯ ಇದ್ದೆಲ್ಲ ಕೊಡು ನೀನೆಲ್ಲ ತಿಂದು ಮತ್ತು ಅಯ್ಯ ಹೋಲ್ ಬಿಡ್ಲೆ, ಅವ್ರಿಗೆ ನಮ್ಮ ಮನೆಗೆ ಸಂಪರ್ಕ ಕಡಿಮೆ ಭಾಳ ಬರೋದಿಲ್ಲ, ನಿಮ್ಮ ಮನೆಗೆ ಅದು ಬರ್ತೇವಲ್ಲ ಅದಕ್ಕಂತಾರ ಅವ್ರು. ಅಯ್ಯ ಬರಲಿಲ್ಲ ಅಂದ್ರೆ ಅನ್ಬಾರ್ದು ಕಮಲಕ್ಕ, ಇದ್ದಂಗೆ ಒಬ್ಬರಾಗಿ ಒಬ್ರು ಇರಂಗಿಲ್ಲ ಗಿರ್ಜಿ, ಹೌದಿಲ್ಲ? ನಾವು ಇದ್ದಂಗೆ ಮತ್ತೊಬ್ರು ಇರಂಗಿಲ್ಲ, ಮತ್ತೊಬ್ರು ಇದ್ದಂಗೆ ನಾವು ಬರಂಗಿಲ್ಲ. ಆದರೂ ನೀನು ಜಗ್ ತಡ್ಕೊಂತೀವ ಕಮಲಕ್ಕ, ನಿನ್ನಂಗೆ ಯಾವಾಗ ನಮ್ಗೆ ತಾಳ್ಮೆ ಬರ್ತತನ? ತಾಳ್ಮೆ ಬರೋದಲ್ಲದ ನಾವು ತಗೋಬೇಕು. ಇಷ್ಟು ವರ್ಷ ಆತು ನಿನ್ ಗೆಳತನ ಹಾಕಿದ್ದು, ಇನ್ನೂ ಕಲಿವಲ್ಲಿ ನೋಡಿ ನಾವು. ಕಮಲಕ್ಕ ಒಳ ಬಾ, ಚಾ ಮಾಡ್ತೀನಿ, ನಾನು ಇನ್ನೂ ಕುಡ್ದಿಲ್ಲ, ಚಾ ಕುಡೋದು ಹೋಗಿವಂತಿ. ಯವ್ವ ಒಲ್ವ, ನನ್ನ ಚಾ ಹೊಳ ಮಳ ಕುಡಿದ್ರೆ ಪಿತ್ತಾಕತ್ ಗಿರ್ಜಿ. ಈಗ ನೀಲ ಇಟ್ಟಿದ್ಲ, ಅಷ್ಟು ಮನೆ ಕಸ ಹೊಡೆದು ಅಂಗಳ ಹುಸಿ ಅದೆಲ್ಲ ಕಸ ಹೊಡೆದು ದೀಪ ಹಚ್ಚಿ ಬಂದೆ. ಅಕ್ಕು ಕೈಕಾಲು ಮರ ತಗೊಂಡು ಇದನ್ನ ನಮಸ್ಕಾರ ಮಾಡಿ ಇದನ್ನ ಇದನ್ನ ಮಾಡುವ ಅಂತ ಹೇಳಿ ಪಲಾವ್ ಮಾಡ್ತೀನಲ್ಲ. <coughs> ಏನು ಕೆಮ್ಮಯ್ಯವ, ಪಲಾವ್ ಮಾಡಂತ ಹೇಳಿ ನಾನು. ಮುಂಜಾನೆ ನೀವು ರೊಟ್ಟಿ ಪಲ್ಯ ಇತ್ತ, ಪಲಾವ್ ಅನ್ನಕ್ಕೆ ಜೀವದ ಎಲ್ಲರೂ, ಹಂಗಾಗಿ ಪಲಾವ್ ಉಂಡ್ರತಂತ ಮುಗಿದು ಬಿಡು. ಮತ್ತೆ ರೊಟ್ಟಿ ಪಲ್ಯ ಇದ್ರೆ ಮೈ ಅನ್ನ ಸರ್ ದಿನ ಮಾಡೇ ಮಾಡ್ತೀರ, ಪಲಾವ್ ಮಾಡ್ಕೊಂಬಿಡ್ರಿ ಹಂಗಾರೆ. ಮಾಡ್ಲೇನುವ ಅನ್ನೆ ನೀಲಾಗ, ಇಲ್ಲ ಅಕ್ಕ ನಾ ಮಾಡ್ತೀನಿ, ನೀ ಹಾಲು ಹಿಂಡಿ ಇದನ್ನ ಮಾಡಕ್ಕ ಗಿರ್ಜಕರಿಗೆ ಅದು ಕೊಟ್ಟು ಬಂತಿದ್ರ ಕೊಟ್ಟು ಬಾ ಅಂದ್ಲ. ಹಂಗಾಗಿ ಅಡ್ಡಾಡ್ಕೊಂತ ಬಂದೆ ನಾನು, ಎಲ್ಲ ಹಿಂಡುದು ಅದು ಮುಗಿಸಿ ಹೊಲ್ದಾಗ ಕುಡಿಯವ ಮಾಡಿ ಮಾಡಿ ಬಸ ತುರ್ತಿ ಒಂದಿಟ್ಟು ಕುಂತ ಹೋಗು. ಕಮಲಕ್ಕ ಚಾ ಆತನ? ಬಾರಾರೇನವ, ಚಾ ಆಗಿತ್ವ ನಿಮ್ದು? ಏ ನಮ್ದು ಆಗಿತ್ತು ಬಿಡವ. ಏನ ಚಾ ಮಾಡ ತಿನ್ನು ತಿಕ್ಕು ಇದಾತ್ ನೋಡು, ಬ್ಯಾಸರ ಬಿಟ್ಟಿತ್ ಬಿಡವ, ಅದಕ್ಕೆ ಅಡ್ಡಾಡ್ಕೊಂತಿತ್ತ ಬಂದೆ ನೋಡು. ಏನ್ ಲೇರೇ ನೀ ಜೀವನದಾಗ ಎಷ್ಟು ಜಿಗುಪ್ಸೆ ಆಗ್ಬಿಟ್ಟಿ.
ಯವ್ವ, ಜೀವನದ ಜಿಗುಪ್ಸೆ ಆಗಕ್ಕೆ ಏನೈತಿ? ಏನು ಮಾಡ್ಬೇಕು ಪಡ ಗಿರ್ಜಿ, ಮಾಡ ತಿನ್ನ ತಿಕ್ಕು ಹೆಣ್ಮಕ್ಳು ಯಾವಾಗರ ಅಡುಗೆ ಮನೆ ಮಾಡು ತಪ್ಪೈತೆ ಎಲ್ಲ ಬಯವ್ವ. ನೋಡುವ, ಕುಣ್ಯಾ ಕುಣಿ ಸೇರಿದ್ರು ಹೆಣ್ಮಕ್ಳದು ಮಾಡೋದು ತಪ್ಪುದಿಲ್ಲ. ಅದ ಅಂತೇನ್ಬಿಡು, ಎಲ್ಲಿ ಮಾಡೋ ತಪ್ಪಕ್ಕ ಹೆಣ್ಮಕ್ಳದು. ಹ್ಮ್, ಕಮಲಕ್ಕ, ಕಡ್ಲಿ ಗಿಡ ಕೊಟ್ಟಿಯಲ್ಲ ನಮಗೆ? ಅವ್ವ, ನಿಮ್ಮ ಹೆಸರಲ್ಲೇನೋ ತೆಗೆದಿಟ್ಟೀನಿ, ಮನ್ಯಾಗ ಅದಾವು ಕಡ್ಲಿ ಗಿಡ. ನಾನು ಹಿಡ್ಕೊಂಬರ್ಬೇಕಂದೆ, ನೀನು ಒಮ್ಮೆ ಸಂಜೆ ಮುಂದೆ ಇರ್ತೀವಿ, ಒಮ್ಮೆ ಇರಂಗಿಲ್ಲ. ಹಾಗಾಗಿ ಗಿರ್ಜಿ ಮನೆ ಬಾಗ್ಲ ತೆಗ್ದಿತ್ತು, ಕೊಟ್ಟು ಹೋದ್ರತಂತ ಬಂದ್ ನಾನು. ಪಾರ್ವತಿಯರಿಗೆ ತೆಗೆದಿಟ್ಟೆ, ನಿಮಗೆ ಕಲ್ಲಿಯರಿಗೆ ಇಟ್ಟೇನು. ಭಾಳ ಹರ್ಕೊಂಬಂದಿದ್ರಿ ಇವತ್ತು ಹೊಲ್ದಾಗಿಂದ ಬರೋ ಮುಂದೆ. ಅದಾವು ರೀ, ನಾವು ಇಸ್ಕೊಂಡು ಹೋಗು ಬಂದೇನು. ನಾನು ಹಂಗೆ ನಕಲಿ ಮಾಡೀನಿವ, ಇಸ್ಕೊಂಡಕ್ಕೆ ನಾ ಕಮಲಕ್ಕ ಅದಾವನ? ಅದಾವ ನೋಡು, ಇಸ್ಕೊಂಡು ಹೋಗಿ ಬಂದ. ಹ್ಞೂ ಹ್ಞೂ ಈಗ ನಿಮ್ಮ ಮನೆಗೆ ಹೋಗೋ ಮುಂದೆ ಒದರ, ನಾ ಬಂದು ಇಸ್ಕೊಂಡು ಹೋಗ್ತೀನಿ ಕಮಲಕ್ಕ. ನನ್ನ ಮಗ ಜಗ್ ಜೀವ ಐತ್ ಬಿಡೆ. ಇವಾಗ ಸಂಜೆ ಮುಂದೆ ಒಲಿ ಹಂಚಿನ ಮ್ಯಾಗ ಹುರಿದು ಕೊಟ್ಟನೆ ಅಂದ್ರೆ ಗನ ತಿಂತತಿ, ಗನ ರುಚಿ ರುಚಿ ಅಲ್ಲ ಅವು, ಹಂಗಾಗನ ಜೀವ. ಅಯ್ಯವ ಅಯ್ಯವ, ಅದಾವ ನೋಡು. ನಮ್ಮ ಮನ್ಯಾಗಾರ ಏನು ತುಳ ಏನು ಇಟ್ಟು ಇದು ಮಾಡಿದ್ರೇನು, ಪಾಪ ನಾಲ್ಕು ಮಂದಿ ಕೊಡ್ತೀನ್ರೇನು, ಇವ್ರ ತಮ್ಮಂದಿದ್ರ ಕೊಟ್ರತ ಅಂತಂದು ಬನ್ನಿ, ಇಸ್ಕೊಂಡು ಹೋಗು. ಆತ ಕಮಲಕ್ಕ, ಇಸ್ಕೋತೀನಿ. ಹೊರೆ ಆತ ಸಂಜೆದು? ಯವ್ವ, ಹೊರೆ ಆತು, ಎಲ್ಲ ಮುಗಿಸಿ ಬಂದು ನೋಡಿ ಕಮಲಕ್ಕ. ಅಂಗಳ ಬಾಗ್ಲ ಕಸ ಹೊಡೆದು, ದೀಪ ಹಚ್ಚಿ, ಚಹಾ ಮಾಡಿಕೊಟ್ಟೆ ನನ್ನ ಗಂಡಗೆ, ಚಹಾ ಕುಡೋದು ಬಂದು ನೋಡಿತ್ತಾಗ. ಅಡಿಗೆ ಅದು ಮಾಡ್ಬೇಕನ ಕಮಲಕ್ಕ ನಿಮ್ಮದು? ಮಾಡ್ಬೇಕು. ಮುಂಜಾನೆ ದೊಡ್ಡ ರೊಟ್ಟಿ ಪಲ್ಯ ಇತ್ತ, ಒಟ್ಟು ಅನ್ನ ಅದು ಮಾಡ್ಬೇಕು ನೋಡು. ನಿಮ್ಮದು? ಇವ ನಮ್ದು ರೊಟ್ಟಿ ಪಲ್ಯ ಇತ್ತ ಕಮಲಕ್ಕ. ನಾನು ಒಂದು ಈಟ ಅನ್ನ ಸಾರು ಮಾಡ್ಬಿಡ್ಬೇಕಂತ ಮಾಡಿ ನೋಡುವ. ಗಿರ್ಜಿ ಅಡಿಗೆ? ಏ, ನಂದು ಮಾಡ್ಬೇಕು ಬಿಡ್ಲೆ. ಮುಂಜಾನೆ ಇದನ್ನ ಚಪಾತಿ ಮಾಡಿದ್ನೆ. ಇವತ್ತು ಒಟ್ಟು ಬ್ಯಾಂಕಿನ ಕೆಲಸ ಇತ್ತು, ಹಂಗಾಗಿ ಬ್ಯಾಂಕಿಗೆ ಹೋಗಿದ್ದೆ. ಇವ ಅದೇನ ಇದ್ರದ್ದು ಏನ ಸೈದೇನ ಮಾಡೋದು ಬಂದಿತ್ತಂತವ. ಇವ ನನ್ನ ಗಂಡ ಕರ್ಕೊಂಡು ಹೋಗಿದ್ದೆ. ನಮ್ಮ ಸುಡ್ಗ ನಮ್ಮ ಬ್ಯಾಂಕಿಂದ ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ, ಹೋಗಿದ್ ನೋಡು. ಹಂಗಾಗಿ ಕಮಲಕ್ ನೋಡೇ ನೋಡಲ್ಲ, ನಾ ಕಂಡಿಲ್ಲಲ್ಲ, ಅದಕ್ಕೆ ಮತ್ತೆ ಬಂದು ಕೊಟ್ಟ ಕೊಡಾಕಂತ ಬಂದ್ಲು. ಬಂದು ಇಲ್ಲೇ ಕುಂತ್ಲು ನೋಡು. ಯಾಕೆ ಹೊಲ್ದ ಕುಡು ಪಾಪ ಕೇರ್ ಯಾವಾಗ ಬರ್ಬೇಕು ಮನ್ಯಾನ ಕೆಲಸ. ಈಗ ಅವ್ರ ಅತ್ತಿಯಾರು ಊರಿಗೆ ಹೋಗ್ಯಾರಂತೆ, ಮನ್ಯಾಗ ಅದಾರ ಅಕ್ಕನೂ ತಂಗಿ. ಇಲ್ಲ ತಂದ್ರೆ ಮತ್ತೆ ಮನ್ಯಾನ ಮುಗಿಸ್ಕೊಂಡು ಹೊಲಕ್ಕೆ ಹೊಲ ಕಾಣುವರಿಬ್ರು. ಬ್ಯಾಸರಾಗ ಹೋಗೈತೆ ನೋಡು ಅವ್ರೆ, ನೀನು ಮನ್ಯಾಗ ಇದ್ದಿದ್ದು ಹೊಲಕ್ಕೆ ಹೋದ್ರೆ ಒಟ್ಟು ಆರಾಮ್ ಅನಿಸ್ತೈತೆ ನೋಡು. ಹೊಲಕ್ಕೆ ಹೋಗ್ಕೊಂತ ಅದಿ ಅದಿರಲ್ಲ ನೀವು ಕಮಲಕ್ಕ, ಹಂಗಾಗಿ ಮನ್ಯಾಗ ಬ್ಯಾಸರ ಆಕತೆ. ಇರೇ ಆರಾಮಿರ, ಒಂದು ವಾರ ಆರಾಮ್ ಮನ್ಯಾಗ ಇರು. ನಿಮ್ಮ ಅತ್ತಿಯಾರು ಬಂದ್ಮೇಲೆ ಮತ್ತೆ ಹೊಲಕ್ಕೆ ಹೋಗೋದೈತೆ ಐತಿ. ಅದಕ್ಕೆ ನಾವು ಸುಮ್ಮನೆ ಅದೇ ಮತ್ತೆ ಸುಮ್ಮನೆ ಮನೆ ಕದ ಹಾಕೊಂಡು ಹೋಗುದ. ನಾವು ಎಂದು ಮನೆ ಕದ ಹಾಕೋದೇ ಇಲ್ಲ, ಅತ್ತಿಯಾರ ಮನೆ ಮುಂದೆ ಇರ್ತಾರಂತ ಹೇಳಿ. ಅವ್ರು ಬಂದ ಮ್ಯಾಗ ಹೋಗ್ಬೇಕು ನೋಡುವ ನಾವು ಹೊಲಕ್ಕೆ. ಅದು ಅರೇನು ಇದ್ರಾಗ ಒಯ್ತಿದ್ರ ಒಯ್, ಮತ್ತೆ ನಾ ಇಸ್ಕೋತೀನಿ ಕಡ್ಲಿ ಗಿಡನ. ಏ ಬೇಡ ಗಿರ್ಜಿ, ನಾನು ಮತ್ತೆ ಪಾಪ ಕಿಲಿ ತನ ತಂದ್ಕೊಟ್ಟ, ನೀವು ಇದು ಮಾಡ್ಕೊಡ್, ನೀ ಇಟ್ಕೋ, ನಾನು ಹೋಗಿ ಇಸ್ಕೊಂಬರ್ತೇನೆ ಆ ಕಮಲಕ್ಕರ ಮನೆಗೆ ಹೋಗಿ. ಆತಾಳ ಬಂಗಾರ ಇಸ್ಕೊಂಬಂದ್ರೆ. ಇವತ್ತಿನ ಕತೆ ಹೆಂಗೆ ಅನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಸಂಜೆ ಮುಂದೆ ಎಷ್ಟು ಕೆಲಸ ಇರ್ತಾವೆ ನೋಡ್ರಿ ನಮ್ಮ ಹಳ್ಳಿ ಒಳಗೆ. ಬ್ಯಾಸರ ಆತಂದ್ರೆ ಒಟ್ಟು ಗೆಳತಿಯರ ಕಟ್ಟಿ ಅಂತ ಮನೆ ಅಂತ ಕಟ್ಟಿ ಮ್ಯಾಗ ಬಂದು ಕುಂತು ಒಟ್ಟು ಮಾತಾಡಿ ಮತ್ತು ಸಂಜೆದ ಅಡುಗೆ ಅದು ಮಾಡಕ್ಕೆ ಹೋಗಿ ನೋಡ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮಲಕ್ಕನ ಮನೆ ಕತೆ Rekha U K stories support ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.